ಚೂಡಿ ಪ್ಯಾಂಟ್ ಅಳತೆ ತೆಗೆದು ಕಟ್ಟಿಂಗ್ ಹೇಗೆ ಮಾಡುವುದು ಗೊತ್ತಾ? ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಹಾಂ ನೋಡಿ, ನಾನಿವತ್ತು ಚೂಡಿ ಪ್ಯಾಂಟ್ದು ಸ್ಕೆಚ್ಚು ಮತ್ತು ಕಟ್ಟಿಂಗು, ಬಟ್ಟೆ ಕಟ್ಟಿಂಗು ತೋರಿಸ್ತೀನಿ. ಇಲ್ಲಿ ಸ್ಕೆಚ್ಚು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಕಾಲು ಚೂಡಿ ಪ್ಯಾಂಟು ಯಾವ ರೀತಿ ಬರುತ್ತೆ ಅಂತ ನೋಡಿ, ಇಲ್ಲಿ ಮಾರ್ಜಿನ್ ಹಾಕಿ ತೋರಿಸ್ತೀನಿ. ಇದು ಸೊಂಟದ ಪೀಸ್ ಬರುತ್ತೆ, ಇದು ಕಾಲಿನ ಪೀಸ್ ಬರುತ್ತೆ. ಇದನ್ನೇ ನಾನು ತೋರಿಸ್ತಾ ಇರೋದು. ಇದನ್ನು ಇದಕ್ಕೆ ಜಾಯಿಂಟ್ ಮಾಡಿದರೆ ಇಲ್ಲಿ ಫೋಲ್ಡ್ ಬರುತ್ತೆ, ಇದು ಇದು ಜಾಯಿಂಟ್ ಬರುತ್ತೆ. ಇಲ್ಲಿ ಬಾಟಮ್ ಮಾಡಬೇಕು, ಇಲ್ಲಿ ಲಾಡಿ ಬರುತ್ತೆ, ಇಲ್ಲಿ ಕೂಡ ಬಾಟಮ್ ಮಾಡಬೇಕು, ಇಲ್ಲಿ ಬಾಟಮ್ ಮಾಡಿ design ಮಾಡಬೇಕು. ಇದೊಂದು ಪೀಸು, ಇದೊಂದು ಪೀಸು, ಎರಡು ಪೀಸು ಕಟ್ ಮಾಡಬೇಕಾಗುತ್ತೆ. ಈಗ ಎರಡು ಪೀಸ್ನು ನಾವು ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಅಳತೆಗಳು ಇಷ್ಟಿದೆ. ಪೂರ್ಣ ಉದ್ದ ಮೂವತ್ತಾರಿದೆ, ಬಾಟಮ್ ಅಗಲ ಒಂಬತ್ತಿದೆ, ಮೊಣಕಾಲಿನ ಅಗಲ ಇದರಲ್ಲಿ ಅನ್ವಯಿಸಲ್ಲ, ಏಕೆಂದರೆ ಇದು ಲೂಸ್ ಫಿಟ್ಟಿಂಗ್ ಇದೆ. ಆಸನದ ಅಗಲ ಇಪ್ಪತ್ತೊಂದು, ಸೊಂಟದ ಅಗಲ ಹನ್ನೊಂದು, ಆಸನದ ಡೀಪ್ ಇದು, ಆಸನದ ಡೀಪ್ ಅಂದರೆ ಇದು ಒಂಬತ್ತು ಇಂಚು, ಸೊಂಟದ ಉದ್ದ ಹನ್ನೊಂದು ಇಂಚು. ಇವಾಗ ನಾ ಇವಾಗ ನಾವು ಫಸ್ಟು ಮೇಲಿಂದ ಹಾಕೋಣ. ಈಗ ಸೊಂಟದ ಉದ್ದ ಅಂದರೆ ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ಸೊಂಟದ ಉದ್ದ ಎಷ್ಟಿದೆ, ಹನ್ನೊಂದಿದೆ. ಈಗ ಈ ಇದನ್ನು ಹಾಕಲಿಕ್ಕೆ ನಮಗೆ ಇಲ್ಲಿ ಸ್ಪೇಸು ಸಾಕಾಗೋದಿಲ್ಲ. ಆದ್ದರಿಂದ ನಾವು ಏನು ಮಾಡಬೇಕು ಅಂದರೆ ಇದನ್ನು ತಿರುಗಿಸಿ ಇಟ್ಕೋಬೇಕಾಗುತ್ತೆ. ಬಾಟಮ್ ಉದ್ದ, ಪೂರ್ಣ ಉದ್ದ ಮೂವತ್ತಾರು ಅಂತ ಇದೆ. ನೋಡಿ, ಈ ಸ್ಕೇಲು ಮೂವತ್ತು ಇಂಚಿದೆ. ಈ ಸ್ಕೇಲ್ಗಿಂತ ಇನ್ನೂ ಆರು ಇಂಚು ಜಾಸ್ತಿ ಆಗಬೇಕು. ಆದ್ದರಿಂದ ನಾವು ಏನು ಮಾಡಬೇಕು ಅಂದರೆ ನೋಡಿ, ಇದು ಎಕ್ಸಸೈಸು ಮೂವತ್ತು ಮತ್ತು ಆರು, ಹೀಗೆ ಎಕ್ಸಸೈಸ್ನ ಈ ರೀತಿ ಇಟ್ಕೋಬೇಕಾಗುತ್ತೆ. ಓಕೆನಾ? ಇಲ್ಲಿ ಮಾರ್ಕ್ ಹಾಕಲಿಕ್ಕೆ ನಿಮಗೆ ತೋರಿಸ್ಲಿಕ್ಕೆ ಸರಿ ಹೋಗುತ್ತೆ. ಈ ರೀತಿ ಇಟ್ಕೋಬೇಕಾಗುತ್ತೆ. ಇವಾಗ ನೋಡಿ ಇವಾಗ ನೋಡಿ ಫಸ್ಟು ನಾವು ಸೊಂಟದ ಪೀಸ್ ಹಾಕಬೇಕು. ಸೊಂಟದ ಅಗಲ ಹನ್ನೊಂದು ಇಂಚು, ಆಸನದ ಸುತ್ತಳತೆ ಇಪ್ಪತ್ತೊಂದು ಇಂಚು, ಇಪ್ಪತ್ತೊಂದು ಇಂಚು ಇಲ್ಲಿಗೆ ಬರುತ್ತೆ. ಇದಷ್ಟು ಸೊಂಟದ ಕಾಲಿನ ಪೀಸಿಗೆ ಇದಷ್ಟು ಹೋಗುತ್ತೆ ನೋಡಿ, ಇಪ್ಪತ್ತೊಂದು ಇಲ್ಲಿಗೆ ಬರುತ್ತೆ. ಇದ್ರ ಒಳಭಾಗದಲ್ಲಿ ನಾನು ಇದನ್ನು ಹಾಕ್ತೀನಿ ನೋಡಿ. ಇಲ್ಲಿ ಇದು ಸೊಂಟದ ಪೀಸ್ ಹಾಕ್ತಾ ಇದ್ದೀನಿ, ಹನ್ನೊಂದು. ಸೊಂಟದ ಉದ್ದ ಹನ್ನೊಂದು, ಸೊಂಟದ ಅಗಲ ಕೂಡ ಹನ್ನೊಂದು. ಇದನ್ನು ಸ್ಕ್ವೇರ್ ಮಾಡ್ಕೋಬೇಕು. ಇದು ಮೇಲ್ಗಡೆ ಲಾಡಿ ಕಟ್ಟಲಿಕ್ಕೆ, ಗೊತ್ತಾಯ್ತಾ? ಇದು ಸೊಂಟದ ಪೀಸ್ ಆಗುತ್ತೆ. ಇಲ್ಲಿ ಫೋರ್ ಲೇಯರ್ಸ್ ಇರುತ್ತೆ, ಗೊತ್ತಾಯ್ತಾ? ಇಲ್ಲಿ ಫೋಲ್ಡು ಕಂಪಲ್ಸರಿ ಬರಬೇಕು. ಹಿಂಭಾಗ ಒಂದು ಮುಂಭಾಗ ಒಂದು ಮಾಡಿದರೆ ಚೆನ್ನಾಗಿರುತ್ತೆ. ಕೆಲವೊಂದು ಬಟ್ಟೆನಲ್ಲಿ ಬರಲ್ಲ. ಇಲ್ಲಿ ಕ್ರಾಸು ನೋಡಿ, ಈ ಥರ ಹಿಂಗೆ ಕ್ರಾಸ್ ಜಾಯಿಂಟ್ ಬರುತ್ತೆ. ಕೆಲವೊಂದು ಸಮಯದಲ್ಲಿ ನಾಲ್ಕು ಪೀಸು ಬರುತ್ತೆ. ಬಟ್ಟೆ ಇದ್ದಂತೆ ನಾವು ಕಟ್ ಮಾಡ್ಕೋಬೇಕು, ಕಂಪಲ್ಸರಿ ಏನಿಲ್ಲ. ಫೋಲ್ಡು ಫೋರ್ ಲೇಯರ್ಸ್ ಬರಬೇಕು. ಅಂದರೆ ಫೋಲ್ಡ್ ಇದ್ದರೆ ಒಳ್ಳೆಯದು. ನಾವು ಅಡ್ಜಸ್ಟ್ ಮಾಡಿ ಇಲ್ಲಿಗೆ ಫೋಲ್ಡ್ ಬರೋಂಗೆ ಮಾಡಿ, ಇಲ್ಲಿ ಬೇಕಾದ್ರೆ ಹಿಂಗೆ ಕ್ರಾಸು ಏನಾದರೂ ಹಚ್ಚೋ ಹಂಗೆ ಮಾಡಿ ಕಟ್ ಮಾಡ್ಬೋದು. ಅದನ್ನು ಕಟ್ ಮಾಡಬೇಕಾದ್ರೆ ತೋರಿಸ್ತೀನಿ. ಓಕೆ, ಇದು ಸೊಂಟದ ಪೀಸು, ಗೊತ್ತಾಯ್ತಾ? ಈಗ ನಾವು ಕಾಲಿನ ಉದ್ದ ಹಾಕಬೇಕು ನೋಡಿ. ಬಾಟಮ್ ಒಂಬತ್ತು ಇಂಚು, ಪೂರ್ಣ ಉದ್ದ ಮೂವತ್ತಾರು, ಸೊಂಟದ ಉದ್ದ ಹನ್ನೊಂದಾಗಿದೆ, ಆಸನದ ಡೀಪು ಒಂಬತ್ತು. ಈಗ ಇದರಲ್ಲಿ ಆಸನದ ಡೀಪ್ ಬರುತ್ತೆ. ಈಗ ಬಟ್ಟೆಯ ಪನ್ನ ಎಷ್ಟಿರುತ್ತೋ ಅಷ್ಟಗಲನ ಹಾಕೋಬೇಕು. ಅದರಲ್ಲಿ ನಾವು ಆಸನದ ಅಗಲ ಅಂತ ಇದೆಯಲ್ಲ ಅದನ್ನು ತಗೊಳ್ತಾ ಇದ್ದೀವಿ. ಅದರಲ್ಲಿ ಇಪ್ಪತ್ತೊಂದು ಅಂತ ಬಂದಿದೆ ನೋಡಿ. ಇಲ್ಲಿಂದ ಇಲ್ಲಿಗೆ ಇದು ನಾವು ಕೂಳೆ ಎಲ್ಲ ಸೇರಿಸಿ ಇದು ಮಾಡ್ಕೊಂಡಿರೋದ್ರಿಂದ ಇಲ್ಲಿಗೆ ಇಪ್ಪತ್ತೊಂದು ಇಂಚಿದೆ. ಎಷ್ಟು? ಇಪ್ಪತ್ತೊಂದು ಇಂಚು. ಗೊತ್ತಾಯ್ತಾ? ಪೂರ್ಣ ಉದ್ದ ಮೂವತ್ತಾರು. ಗೊತ್ತಾಯ್ತಾ? ಇವಾಗ ನೋಡಿ, ಇಲ್ಲಿಂದ ಇಲ್ಲಿಗೆ ಮೂವತ್ತಾರು ಇಟ್ಕೋಬೇಕು. ಇದು ಸ್ಕೇಲು ಸಾಕಾಗೋದಿಲ್ಲ, ಅದಕ್ಕೆ ನಾನು ಅಡ್ಡ ಇಟ್ಕೊಂಡಿದ್ದೀನಿ. ಇದು ಮೂವತ್ತು, ಇದು ಮೂವತ್ತಾರು. ಗೊತ್ತಾಯ್ತಾ? ಇದು ಉದ್ದ ಇಟ್ಕೋಬೇಕು. ಇಲ್ಲಿ ಇಲ್ಲಿ ಇದೆ ನೋಡಿ ಕಾಲಿನ ಅಗಲ, ಬಾಟಮ್ ಅಗಲ. ಲಾಸ್ಟಿಗೆ ಬಾಟಮಲ್ಲಿ ಅಗಲ ಎಷ್ಟಿದೆ? ಒಂಬತ್ತು ಇಂಚಿದೆ. ಇಲ್ಲಿ ಒಂಬತ್ತು ಇಂಚ್ ಮಾಡ್ಕೋಬೇಕು. ಹಾಂ ನೋಡಿ, ಇದು ಬಾಟಮ್ಮು. ಓಕೆನಾ? ಇಷ್ಟು ಬಾಟಮ್ ಬರುತ್ತೆ. ಇದು ಆಸನದ ಸುತ್ತಳತೆ ಇದೆಯಲ್ಲ, ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಆಸನದ ಸುತ್ತಳತೆ ಇಪ್ಪತ್ತೊಂದು, ಇಲ್ಲಿಂದ ಇಲ್ಲಿವರೆಗೂ ಇಪ್ಪತ್ತೊಂದು ಬರುತ್ತೆ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಇಪ್ಪತ್ತೊಂದು. ಇದು ಮೂವತ್ತಾರು. ಇದು ಈಗ ಇಲ್ಲಿ ಕಾಲಿನ ಬಾಟಮ್ ಸುತ್ತಳತೆ ಇದೆ. ಇವಾಗ ಇಲ್ಲೇನು ಮಾಡಬೇಕು ನೋಡಿ, ಇಲ್ಲೇನು ಮಾಡಬೇಕು, ಇಲ್ಲಿ ಆಸನದ ಡೀಪ್ ಅಂತ ಇದೆ, ಅದು ಎಷ್ಟಿದೆ? ಒಂಬತ್ತಿದೆ. ಆಸನದ ಡೀಪು ಎಷ್ಟಿದೆ? ಒಂಬತ್ತಿದೆ. ಇವಾಗ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚ್ ಇಟ್ಕೋಬೇಕು.
ನೋಡಿ, ಇಲ್ಲಿ ಒಂಬತ್ತು ಇಂಚ್ ಇಟ್ಟಿದ್ದೀನಿ. ಇದು ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಸೇರಿಸ್ಬೇಕು. ಇದು ಬಾಟಮಿಗೆ. ಹಾಂ ನೋಡಿ, ಇದು ಕ್ರಾಸು ಸೇರ್ಸ ಸೇರಿಸಿದ್ದೀವಿ. ಈಗ ನೋಡಿ, ಈ ರೀತಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಆಸನದ ಸುತ್ತಳತೆ ಇಪ್ಪತ್ತೊಂದು ಇಂಚ್ ಇಟ್ಟಿದ್ದೀವಿ. ಇಲ್ಲಿಂದ ಇಲ್ಲಿಗೆ ಆಸನದ ಡೀಪ್ ಒಂಬತ್ತು ಇಟ್ಟಿದ್ದೀವಿ. ಓಕೆನಾ, ಇಟ್ಟಿದ್ದೀವಿ. ಇಲ್ಲಿ ಉದ್ದ ಮೂವತ್ತಾರು ಇಟ್ಟಿದ್ದೀವಿ. ಇಲ್ಲಿ ಬಾಟಮ್ ಸುತ್ತಳತೆ ಇಟ್ಟಿದ್ದೀವಿ. ಇದು ಬಾಟಮ್ಮು ಇದು ಮಾಡೋದಕ್ಕೆ, ಮಡಿಸಿ ಹೊಲಿಯೋದಕ್ಕೆ ಉದ್ದ ಇಲ್ಲಿಗೆ ಇದೆ. ಇದು ಪ್ಲಸ್ ಮಾಡ್ಕೊಂಡಿದ್ದೀವಿ. ಇದನ್ನು ನೋಡಿ, ಇಲ್ಲಿಂದ ಒಂಬತ್ತು ಇಂಚು ಕೆಳಗಡೆ ಇಳಿಸ್ಬಿಟ್ಟು ಇದನ್ನು ಕ್ರಾಸ್ ಸೇರಿಸಿದ್ವಿ. ಇದು ಏನಾಗುತ್ತೆ, ಫೋರ್ ಲೇಯರ್ಸೇ ಬರಬೇಕು. ಇದು ಕೂಡ ಇದು ಫೋರ್ ಲೇಯರ್ಸೇ ಬರಬೇಕು. ಇಲ್ಲಿ ಕಂಪಲ್ಸರಿ ಫೋಲ್ಡ್ ಬರಬೇಕು. ಈ ಇದು ಸೊಂಟದ ಪೀಸ್ ಇದೆಯಲ್ಲ, ಇದಕ್ಕೆ ಫೋಲ್ಡು ಬಂದರೂ ಸರಿ ಬರದೆ ಹೋದರೂ ಸರಿ, ಬರೋ ಹಂಗೆ ಮಾಡ್ಕೊಂಡ್ಬಿಟ್ಟು ನಾವು ಇಲ್ಲಿ ಕ್ರಾಸ್ ಕಟ್ಟಿಂಗ್ ಮಾಡ್ತಾ ಮಾಡಿರೋ ಥರ ತೋರಿಸ್ತೀನಿ ನಾನು. ಆ ಥರ ಮಾಡ್ಕೋಬೇಕು. ಇಲ್ಲಿ ಮಾತ್ರ ಕಂಪಲ್ಸರಿ ಕಾಲಿಗೆ ಫೋಲ್ಡು ಬರಲೇಬೇಕು. ಒಂದ್ರೊಳಗಡೆನಾರು ಒಂದು ಬರಲಿ, ಬಿಡಿ ಬಿಡಿ ಆಗೋರೋ ಬರಲಿ, ಅಂತೂ ಫೋಲ್ಡ್ ಬರಬೇಕು. ಇಲ್ಲಿಗೆ ಇಲ್ಲಿ ನಾಲ್ಕು ಲೇಯರ್ಸ್ ಇರಬೇಕು, ಎರಡು ಕಾಲಿಂದು ಸೇರಿ. ಓಕೆನಾ? ಈ ರೀತಿ ಸ್ಕೆಚ್ ಬರುತ್ತೆ, ಗೊತ್ತಾಯ್ತಾ? ಹಾಂ ನೋಡಿ, ಇದು ಚೂಡಿ ಪ್ಯಾಂಟು ಕಾಲಿದೆ ನೋಡಿ. ಇದು ಕಾಲು, ಇಲ್ಲಿಂದ ಇಲ್ಲಿ ಕಾಲು, ಮೇಲ್ಗಡೆದು ಸೊಂಟದ ಪೀಸು ಆಯಿತಾ. ಈಗ ಕಾಲಿಂದು ಪೂರ್ಣ ಉದ್ದ ಎಷ್ಟಿದೆ, ಮೂವತ್ತಾರಿದೆ ನೋಡಿ. ಇಲ್ಲಿ ಅರ್ಧ ಇಂಚ್ ಇಟ್ಕೋಬೇಕು ಕೂಳೆನ. ಇಲ್ಲಿ ಮೂವತ್ತ್ನಾಲ್ಕೂವರೆ ಇದೆ, ಪ್ಲಸ್ ಒಂದೂವರೆ ಇಟ್ಕೋಬೇಕು ಈ ಬಾಟಮಿಗೋಸ್ಕರ. ನೋಡಿ, ಇದು ಉದ್ದ ಬಾಟಮ್ ಮಾಡಿದ್ದಾರೆ, ನಾಲ್ಕು ಹೊಲಿಗೆ ಹಾಕಿದಾರಲ್ಲ, ಅದಕ್ಕೆ ಮೂವತ್ತಾರು ಇಟ್ಕೋಬೇಕು ಪೂರ್ಣ ಉದ್ದ. ನೋಡಿ, ಇಲ್ಲಿ ಪೂರ್ಣ ಉದ್ದ ಮೂವತ್ತಾರು. ಓಕೆ ನೋಡಿ, ಇದು ಮೂವತ್ತ್ನಾಲ್ಕೂವರೆ ಬಂದಿದೆ, ಪ್ಲಸ್ ಒಂದೂವರೆ ಸೇರಿಸಿ ಮೂವತ್ತಾರು ಇಂಚು ಅಳತೆ ತಗೋಬೇಕು.
ನೋಡಿ, ಬಾಟಮ್ ಅಗಲ ನೆಕ್ಸ್ಟ್ ತಗೋಬೇಕಾಗಿರೋದು ಬಾಟಮ್ ಅಗಲ ಇದು ಒಂಬತ್ತು ಇಂಚ್ ತಗೋಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದೂವರೆ ಇಂಚು ಕೂಳೆಗೆ, ನೋಡಿ ಇಲ್ಲಿ ಒಂಬತ್ತಿದೆ. ಓಕೆ, ಒಂಬತ್ತು ಇಂಚು ಅಳತೆ ತಗೋಬೇಕು ಬಾಟಮ್ ಅಗಲನ. ನೆಕ್ಸ್ಟು ಮೊಣಕಾಲಿನ ಅಗಲ ಬರಲ್ಲ, ಇದು ಲೂಸ್ ಫಿಟ್ಟಿಂಗ್ ಇರೋದ್ರಿಂದ. ಈಗ ಆಸನದ ಅಗಲ ನೋಡಿ, ಇದು ಆಸನ ಆಗುತ್ತೆ. ಇಲ್ಲಿ ಇದೆಯಲ್ಲ, ಇಲ್ಲಿಂದ ಇಲ್ಲಿಗೆ ಆಸನ ಆಗುತ್ತೆ. ಇದು ಬಟ್ಟೆ, ಇದು ಪನ್ನ ಇರುತ್ತಲ್ಲ, ಅದಷ್ಟು ಬರುತ್ತೆ ಇಪ್ಪತ್ತು ಇಂಚು, ಇಪ್ಪತ್ತು ಇಪ್ಪತ್ತೊಂದು ಅಂದರೆ ಒಂದೊಂದು ಸ ಒಂದೊಂದು ಬಟ್ಟೆ ಒಂದೊಂದು ಅರ್ಧ ಇಂಚು ಜಾಸ್ತಿ ಇರುತ್ತೆ. ಆದ್ದರಿಂದ ಇಪ್ಪತ್ತು ಇಪ್ಪತ್ತೊಂದು ತಗೋಬೇಕಾಗುತ್ತೆ. ಈಗ ನೆಕ್ಸ್ಟು ಸೊಂಟದ ಅಗಲ ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ಹನ್ನೊಂದು ಇಂಚ್ ತಗೋಬೇಕಾಗುತ್ತೆ. ನೋಡಿ, ಇದು ಇಲ್ಲಿಗೆ ಕೂಳೆಗೆ ಒಂದು ಇಂಚು ಹೋಗುತ್ತೆ, ಆದ್ದರಿಂದ ಇದು ಹನ್ನೊಂದು ಇಂಚ್ ತಗೋಬೇಕಾಗುತ್ತೆ. ಹಿಂಗೆ ನಾಲ್ಕು ಮಡಿಕೆ ಮಡಿಸ್ತೀವಲ್ಲ, ಆದ್ದರಿಂದ ಹನ್ನೊಂದು ಇಂಚು ಸೊಂಟದ ಅಗಲ ಇದೆ. ಈಗ ಆಸನದ ಡೀಪು ನೋಡಿ, ಇದು ಆಸನದ ಡೀಪು ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ನೇರ ಕಟ್ ಮಾಡಿ ಹಿಂಗೆ ಕ್ರಾಸ್ ಕಟ್ ಮಾಡೋದಕ್ಕೆ ಇದು ಕೂಡ ಒಂಬತ್ತು ಇಂಚ್ ಇರುತ್ತೆ. ಮೇಲೆ ಅರ್ಧ ಇಂಚ್ ಕೂಳೆ, ಇಲ್ಲಿ ಒಂಬತ್ತು ಇಂಚ್ ಇರುತ್ತೆ. ನೋಡ್ರಿ, ಆಸನದ ಡೀಪ್ ಒಂಬತ್ತು ಇಂಚು. ಸೊಂಟದ ಉದ್ದ ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿ ಅರ್ಧ ಇಂಚು ಕೂಳೆಗೆ, ಮೇಲ್ಗಡೆ ಒಂದೂವರೆ ಇಂಚು ಮಡಿಸ್ಲಿಕ್ಕೆ, ಟೋಟಲಿ ಹನ್ನೊಂದು ಇಂಚು ಬರುತ್ತೆ ಸೊಂಟದ ಉದ್ದ. ಇದಿಷ್ಟು ಅಳತೆನ ನೀವು ತಗೋಬೇಕಾಗುತ್ತೆ. ಇದಿಷ್ಟು ಅಳತೆ ತಗೊಂಡು ಮಾರ್ಕ್ ಹಾಕಿ ಕಟ್ ಮಾಡಬೇಕಾಗುತ್ತೆ ಇದೇ ಅಳತೆ ಪ್ರಕಾರ. ಹಾಂ ನೋಡಿ, ಚೂಡಿ ಪ್ಯಾಂಟನ್ನು ಇವತ್ತು ಪಾಠ ಮಾಡ್ತಾ ಇದ್ದೀನಿ. ಇದು ಕಾಲು, ಕಾಲಿಂದ ಅಳತೆ, ಇದು ಮೆಜರ್ಮೆಂಟು. ಪೂರ್ಣ ಉದ್ದ ಮೂವತ್ತಾರಿದೆ, ಬಾಟಮ್ ಅಗಲ ಒಂಬತ್ತಿದೆ, ಮೊಣಕಾಲಿನ ಅಗಲ ಇಲ್ಲಿ ಬರಲ್ಲ, ಏಕೆಂದರೆ ಇದು ಲೂಸ್ ಫಿಟ್ಟಿಂಗ್ ಇರುತ್ತೆ. ಆಸನದ ಅಗಲ ಇಪ್ಪತ್ತೊಂದು, ಸೊಂಟದ ಅಗಲ ಹನ್ನೊಂದು, ಆಸನದ ಡೀಪ್ ಒಂಬತ್ತು, ಸೊಂಟದ ಉದ್ದ ಹನ್ನೊಂದು, ಅಂದರೆ ಹನ್ನೊಂದು ಇಂಚು. ಇವೆಲ್ಲ ಇಂಚುಗಳು, ಮೇಲ್ಗಡೆ ಎರಡು ಹಿಂಗೆ ಗೀಟ್ ಹಾಕಿದರೆ ಇಂಚು ಅಂತ ಹೇಳ್ಕೊಟ್ಟಿದ್ದೆ ನಾನು. ಈಗ ನೆಕ್ಸ್ಟು ಈಗ ಕಟ್ ಮಾಡೋದನ್ನು ಹೇಳ್ತೀನಿ. ನೋಡಿ, ಪೂರ್ಣ ಉದ್ದ ಇಲ್ಲಿ ಮೂವತ್ತಾರಿದೆ. ನೋಡಿ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಮೂವತ್ತಾರು. ಓಕೆ, ಇಲ್ಲಿಂದ ಇಲ್ಲಿಗೆ ಮೂವತ್ತಾರಿದೆ. ಬಾಟಮ್ ಅಗಲ ಒಂಬತ್ತು, ನೋಡಿ ಇಲ್ಲಿಂದ ಇಲ್ಲಿಗೆ ಒಂಬತ್ತಿದೆ. ಓಕೆ, ಇಲ್ಲಿ ಮಡಿಕೆ ಇದೆ, ನಾಲ್ಕು ಪದ್ರ ಇದೆ, ಎರಡು ಮಡಿಕೆ ಇದೆ, ನಾಲ್ಕು ಪದ್ರ ಇದೆ ಎರಡು ಕಾ ಎರಡು ಕಾಲಿಗೋಸ್ಕರ. ಓಕೆ, ಇದು ಒಂಬತ್ತು ಇಂಚು ಬಾಟಮ್ ಅಗಲ. ಈಗ ಮೊಣಕಾಲಿನ ಅಗಲ ಬರಲ್ಲ ಅಂತ ಹೇಳಿದೆ. ಆಸನದ ಅಗಲ ನೋಡಿ, ಇದು ಇಲ್ಲಿಂದ ಇಲ್ಲಿಗೆ ಆಸನದ ಅಗಲ ಇಪ್ಪತ್ತೊಂದು ಇಂಚು. ಅಂದರೆ ಬಟ್ಟೆ ಎಷ್ಟು ಪನ್ನ ಇದೆಯೋ ಅಷ್ಟನ್ನು ಇಟ್ಕೊಂಡಿದ್ದೀವಿ, ಇಲ್ಲೇನು ಉಳಿಯಲ್ಲ. ಓಕೆ, ಈಗ ಸೊಂಟದ ಅಗಲ, ಇದು ಸೊಂಟದ ಅಗಲ ಮೇಲಕ್ಕೆ ಇನ್ನೊಂದು ಪೀಸ್ ಕಟ್ತೀವಲ್ಲ ಅದಕ್ಕೆ ಬರುತ್ತೆ. ಆಸನದ ಡೀಪ್ ಅಂದರೆ ನೋಡಿ ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚು, ಇದು ನೇರ ಇರುತ್ತೆ. ಆಮೇಲೆ ಇಷ್ಟು ಕಟ್ ಮಾಡಿದರೆ ಇದು ಕಾಲು ಫುಲ್ ಆಗೋಯ್ತು. ಇಲ್ಲೆಲ್ಲ ನರಿಗೆ ಬರುತ್ತೆ, ಅದು ಹೊಲೆಯುವಾಗ ತೋರಿಸ್ತೀನಿ ನೋಡಿ. ಇಷ್ಟು ಕಟ್ ಮಾಡಿ ಹಿಂಗೆ ಕಟ್ ಮಾಡಿ ಹಿಂಗೆ ಕಟ್ ಮಾಡಿದರೆ ಇದು ಫುಲ್ ಕಾಲಾಯಿತು. ಇದಿಷ್ಟೇ ಬಟ್ಟೆ ಇರೋದು ನೋಡಿ. ಇಷ್ಟು ಬಟ್ಟೆನಲ್ಲಿ ಮೇಲಿಂದು ಮೇ ಮೇಲಿನ ಪೀಸ್ ಕಟ್ ಮಾಡಬೇಕಲ್ಲ ಸೊಂಟದ್ದು ನೋಡಿ, ಇಲ್ಲಿ ಇವಾಗ ಸೊಂಟದ ಅಗಲ ಬರುತ್ತೆ. ಇದು ಸೊಂಟದ ಅಗಲ ಹನ್ನೊಂದು ಬರುತ್ತೆ, ಇದು ಉದ್ದ ಕೂಡ ಹನ್ನೊಂದು ಬರುತ್ತೆ. ಇದಿಷ್ಟು ಇದಿಷ್ಟು ಬರುತ್ತೆ. ಬಟ್ ಇದೇನು ಮಾಡಬೇಕು ಅಂದರೆ ಇಲ್ಲಿ ಕಟ್ಟಾಗುತ್ತೆ ಬಟ್ಟೆ, ಇಷ್ಟು ಕಟ್ಟಾಗಿರುತ್ತಲ್ಲ, ಈ ಕ್ರಾಸ್ ಪೀಸನ್ನು ಇಲ್ಲಿ ಕ ಜಾಯಿಂಟ್ ಮಾಡಿಕೊಂಡು ನಾವು ಈ ಪೀಸನ್ನು ಜ ರೆಡಿ ಮಾಡ್ಕೋಬೇಕು. ಓಕೆ, ಇದಿಷ್ಟೇ ನೋಡಿ. ಇದಿಷ್ಟು ಕಟ್ ಮಾಡಿದರೆ ಎರಡು ಕಾಲಾಗುತ್ತೆ ಇದಷ್ಟು ಬಟ್ಟೆನಲ್ಲಿ. ಇದಿಷ್ಟು ಕ್ರಾಸು ಕಟಿಂಗಲ್ಲಿ ಹೋಗ್ಬಿಟ್ಟಿರುತ್ತೆ. ಇದಿಷ್ಟು ಕಟ್ ಮಾಡ್ಕೊಂಡು ಇದಿಷ್ಟು ಕಟ್ ಮಾಡ್ಕೊಂಡು ಈ ಕ್ರಾಸ್ ಪೀಸ್ ಇದೆಯಲ್ಲ ಇದನ್ನು ಇಲ್ಲಿಗೆ ಹಿಂಗೆ ಜಾಯಿಂಟ್ ಮಾಡಬೇಕು. ಓಕೆ, ಹಂಗೆ ಕಟ್ ಮಾಡಿ ಜಾಯಿಂಟ್ ಮಾಡ್ಕೋಬೇಕು ಅಷ್ಟೇ ಇದು ಕಟಿಂಗು. ನೋಡಿ ಇದಷ್ಟು ಕಾಲು. ಓಕೆ, ಇನ್ನು ಮಿಕ್ಕಿದ್ದು ಇಷ್ಟೇ ಬಟ್ಟೆ. ಇಷ್ಟು ಬಟ್ಟೆನಲ್ಲಿ ನಾವು ಇದಿಷ್ಟು ಕಟ್ ಮಾಡಿದ್ವಾ. ಇವಾಗ ನೋಡಿ ಇಲ್ಲಿಗೆ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು ಇದನ್ನು. ಹ್ಞೂ ನೋಡಿ ಇಷ್ಟು ಇಷ್ಟು ಜಾಯಿಂಟ್ ಮಾಡಿಕೊಂಡು ಈ ಪೀಸನ್ನು ಮೇಲಕ್ಕೆ ಹಾಕೋಬೇಕು. ಇನ್ನು ಮಿಕ್ಕಿದ್ದನ್ನು ನಾವು ಲಾಡಿಗೆ ತಗೋಬೇಕು. ಓಕೆ ನೋಡಿ, ಹಾಂ ನೋಡಿ ಇದು ಇಷ್ಟು ಕಟ್ಟಾಗಿ ಹೋಗಿದೆ. ಅದಕ್ಕೆ ಏನು ಮಾಡಬೇಕು, ಇದಿಷ್ಟು ಹಚ್ಚೋದಕ್ಕೆ ಬಿಟ್ಕೋಬೇಕು. ಇಷ್ಟು ಬಟ್ಟೆನ ಕಟ್ ಮಾಡ್ಕೋಬೇಕು ಅದಕ್ಕೆ. ಇದನ್ನು ಇಲ್ಲಿಗೆ ಜಾಯಿಂಟ್ ಮಾಡಿಬಿಟ್ಟು ಆಮೇಲೆ ಮೇಲ್ಗಡೆ ಪ ಪೀಸ್ ಮಾಡ್ಕೋಬೇಕು. ಇದಕ್ಕೆ ಇದಿಷ್ಟಕ್ಕೆ ಇಷ್ಟನ್ನ ನರ್ಗೆ ಹಿಡಿಬೇಕಾದ್ರೆ ಇಲ್ಲಿ ಫುಲ್ ನರ್ಗೆ ಇರುತ್ತೆ, ಇಷ್ಟಾಗ್ಲ ಆಗುತ್ತೆ. ಇದು ಈ ರೀತಿ ಬರುತ್ತೆ. ಓಕೆ, ಇಷ್ಟೇ ಇದು ಕಟಿಂಗು.
ಹಾಂ ನೋಡಿ, ಇದನ್ನು ಕಟ್ ಮಾಡಿಕೊಂಡು ಇದನ್ನು ಜಾಯಿಂಟ್ ಮಾಡಿ ಲಾಡಿಗೆ ಹಾಕಬೇಕು. ನೋಡಿ, ಇದನ್ನು ಜಾಯಿಂಟ್ ಮಾಡಿ ಲಾಡಿಗೆ ಹಚ್ಕೋಬೇಕು. ಇದರಲ್ಲಿ ಬಟ್ಟೆ ಏನು ವೇಸ್ಟೇಜೇ ಇಲ್ಲ, ಒಂದು ಸ್ವಲ್ಪನೂ ಇಲ್ಲ ನೋಡಿ.